ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೋವಿಂದ ರೆಡ್ಡಿ ಅಂತೇಳಿ. ರೈತರಿಗೆಲ್ಲ ವಂದನೆಗಳು. ನಮ್ಮೂರು ಸುನಪ್ಕುಂಟೆ, ನಾವು ಮುಲ್ಬಾಗಲ್ ತಾಲೂಕು, ಕೋಲಾರ ಜಿಲ್ಲೆ ನಮ್ಮದು. ನಮ್ಮ ಕಡೆ ಈ ಜಾಸ್ತಿ ಟೊಮೆಟೊಗೆ ಬಂದು ಈ ವೈರಸ್ಸು, ಈ ಮುಡತೆ, ಅದು ಈ ತಿಪ್ಸು, ವೈಟ್ ಪ್ಲೇ ಎಲ್ಲ ಇದೆ. ಅದಕ್ಕೆ ನಾವು ಈಗ ಧನುಕಾ ಕಂಪ್ನಿಯವರಿಂದ ನಮ್ಗೆ LANEVO ಕೊಟ್ಟಿದ್ದಾರೆ. ಅವರು ನಮ್ಗೆ ಶಿಫಾರಸು ಮಾಡಿದರು. ಅದರಿಂದ ನಾವು ಈ ಲ್ಯಾನಿವೋವನ್ನು ನಾವು 2 ಸಲ ಸ್ಪ್ರೇ ಮಾಡಿದ್ದೀವಿ. ಅದು ಚೆನ್ನಾಗಿ ರಿಸಲ್ಟ್ ಬಂದಿದೆ. ಟಿಪ್ಸ್ ಎಲ್ಲ ಹೋಗಿದೆ, ಮುಡತೆ ಎಲ್ಲ ಸ್ವಲ್ಪ ಬಿಡ್ತಾ ಇದೆ, ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ನಾನು ನಮ್ಮ ರೈತರಿಗೆ ಹೇಳೋದು ಏನೆಂದರೆ, ಇದು ಲ್ಯಾನಿವೋನ ಚೆನ್ನಾಗಿ ಯೂಸ್ ಮಾಡಿ, ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ನ ಒಂದು ಬಯಕೆ. ಹಲೋ ಸ್ನೇಹಿತರೆ, ಈಗ ಹೇಳೋದೇನೆಂದರೆ, ಈಗ ಸ್ಪ್ರೇ ಮಾಡಿದ ಮೇಲೆ ಈ ಥರ ಮುಡತೆ ಇತ್ತು, ಈಗ ಸ್ವಲ್ಪ ಮುಡತೆ ಎಲ್ಲ ಚೆನ್ನಾಗಿ ಬಂದಿದೆ. ಈ ಥರ ಇದೆ ನೋಡಿ. ಈ ಕಾಯಿ ಎಲ್ಲ ನೀಟಾಗಿ ಬರ್ತಾ ಇದೆ, ಚೆನ್ನಾಗಿದೆ. ಈಗ ಕಾಯಿ ಎಲ್ಲ ಚೆನ್ನಾಗಿ ಬಂದಿದೆ. ಇವು ಈ ಮೊದಲು ನಮ್ಮದು ಸ್ವಲ್ಪ ಕೆಂಪಿಗೆ ಇತ್ತು ತೋಟೆ. ಈಗ LANEVO ಹೊಡೆದ ಮೇಲೆ ಸ್ವಲ್ಪ ಗ್ರೀನಿಶ್ ಬಂದು ತೋಟ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈ ಥರ ಈ ಥರ ಈ ಥರ ಬಂದಿದೆ, ಈ ಥರ ಬಂದಿದೆ. ಈಗ ಚೆನ್ನಾಗಿ ಸ್ವಲ್ಪ ಎಲ್ಲ ಮುಡತೆ ಎಲ್ಲ ಬಿಟ್ಟಿದೆ, ಟ್ರಿಪ್ಸ್ ಎಲ್ಲ ಹೋಗಿದೆ. ಚಿಕ್ಕ ಚಿಕ್ಕ ಹುಳು ಎಲ್ಲ ಹೊರಟೋಗಿದೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಲ್ಯಾನಿವೋದು, ಧನುಕಾ ಅವ್ರ ಕಂಪ್ನಿದು. ದಯವಿಟ್ಟು ನೀವು ಲೆನಿವೋವನ್ನು ಸಪೋರ್ಟ್ ಮಾಡಿ, LANEVO ಯೂಸ್ ಮಾಡಿ. ಧನುಕಾ ಅವ್ರ ಕಂಪ್ನಿದು ಚೆನ್ನಾಗಿದೆ. ಆತ್ಮೀಯ ರೈತರೇ, ದಯವಿಟ್ಟು ನೀವು ಇದನ್ನು ಯೂಸ್ ಮಾಡಿ. ನಾನು ಹೇಳೋದು ಇದೇನೆಂದರೆ, ಇದು 100% ಪ್ರತಿಯೊಬ್ಬ ರೈತರಿಗೂ ಸಹ ಇದು ಯೂಸ್ ಆಗುತ್ತೆ. ಈ ಪ್ರತಿಯೊಂದು ಬೆಲೆಗೂ ಯೂಸ್ ಮಾಡ್ಬೋದು. ಹುಳ ಇರಲ್ಲ. ಎಲ್ಲರೂ ಯೂಸ್ ಮಾಡಿ ರೈತರೇ. ಧನ್ಯವಾದಗಳು.